ನಮ್ಮ ನಂಬ್ಕೊಂಡು ಇನ್ನೂರು ಮುನ್ನೂರು ಕಿಲೋಮೀಟರ್ ದೂರದಿಂದ ಹುಣಸಾವಲ್ಲಿ ಗ್ರಾಮದಿಂದ ತೀರ್ಥಹಳ್ಳಿ ತಾಲೂಕಿನಿಂದ ಶಿವಮೊಗ್ಗ ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು.
ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಂದಿದ್ದು. ನಮಗೆ ಖುಷಿ ಆಯಿತು, ಗಾಡಿ ಎಲ್ಲ ನೋಡ್ಬಿಟ್ಟು ಖುಷಿ ಆಯಿತು. ರೇಟು ಅಷ್ಟೇ ನಮಗೆ ತುಂಬ ಇಷ್ಟ ಆಯಿತು.
ತುಂಬ ಖುಷಿ ಆಯಿತು. ಇಷ್ಟು ಕಡಿಮೆ ಬೆಲೆಗೆ ಒಂದೊಳ್ಳೆ ವೆಹಿಕಲ್ ಕೊಡ್ತಾ ಇದ್ದಾರೆ.
ಎಲ್ಲರೂ
ಎಲ್ಲರೂ ಬಂದು ವಿಸಿಟ್ ಮಾಡಿ ಗಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀವಿ ಅಷ್ಟೆ.
Hi everyone, welcome back to my channel. ಹಾಗೆ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ಮುರೆ ಎಂಬ ಪ್ರದೇಶದಲ್ಲಿರುವ ನಮ್ಮ M M second hand vehicles ನಮ್ಮ ಎರಡನೇ ಶೋರೂಮಿಗೆ ಎರಡನೇ ಬ್ರಾಂಚಿಗೆ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಶಿವಮೊಗ್ಗ ಜಿಲ್ಲೆಯಿಂದ ತೀರ್ಥಹಳ್ಳಿ ತಾಲೂಕಿನಿಂದ ಹುಣಸಾವಲ್ಲಿ ಗ್ರಾಮದಿಂದ ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ನಮ್ಮ ಸಬ್ಸ್ಕ್ರೈಬರ್ ಆಗಿ ನಮ್ಮ ಅಭಿಮಾನಿಯಾಗಿ ರಮ್ಯಾ ಮೇಡಮ್ ಹಾಗೂ ಸಾನಿಕಾ ಮೇಡಮ್ ಅವರು, ಅಂಜನ್ ಅವರು ಹಾಗೂ ಸಮರ್ಥ ಇವತ್ತು ನಮ್ಮ ಶೋರೂಮಿಗೆ ನಾಲ್ಕು ಜನಗಳು ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇನ್ನೂರು ಮುನ್ನೂರು ಕಿಲೋಮೀಟರ್ ದೂರದಿಂದ ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಒಂದಲ್ಲ ಎರಡು ಸಖತ್ತಾದಂಥ ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಹುಣಸಾವಲ್ಲಿ ಗ್ರಾಮದಿಂದ ವಿಸಿಟ್ ಮಾಡಿದ್ದಾರೆ ಅಂದರೆ, ತೀರ್ಥಹಳ್ಳಿ ತಾಲೂಕಿನಿಂದ ವಿಸಿಟ್ ಮಾಡಿದ್ದಾರೆ ಅಂದರೆ, ಶಿವಮೊಗ್ಗ ಜಿಲ್ಲೆಯಿಂದ ಮಹಿಳೆಯರೇ ಆಗಿ ಸ್ಟೂಡೆಂಟ್ ಆಗಿ ನಮ್ಮನ್ನು ನಂಬ್ಕೊಂಡು ನಮ್ಮ ಅಭಿಮಾನಿ ಅಂತ ಹೇಳ್ಬೋದು, ನಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳ್ಬೋದು, ನಮ್ಮ ನಂಬ್ಕೊಂಡು ಇನ್ನೂರು ಮುನ್ನೂರು ಕಿಲೋಮೀಟರ್ ದೂರದಿಂದ ಹುಣಸಾವಲ್ಲಿ ಗ್ರಾಮದಿಂದ ತೀರ್ಥಹಳ್ಳಿ ತಾಲೂಕಿನಿಂದ ಶಿವಮೊಗ್ಗ ಜಿಲ್ಲೆಯಿಂದ ವಿಸಿಟ್ ಮಾಡಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ನೀವು ಯೋಚನೆ ಮಾಡಲೇಬೇಕು. ಅಷ್ಟಕ್ಕೂ ಇವರಿಗೆ ನಮ್ಮ ಶೋರೂಮ್ ಖುಷಿಯಾಗಿದೆ, ಅಷ್ಟಕ್ಕೂ ಇವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಖುಷಿಯಾಗಿದೆ. ಎಲ್ಲವನ್ನು ಕೂಡ ಇವಾಗ ಯೂಟ್ಯೂಬ್ ಚಾನಲ್ ಅವರು ಲೈವಲ್ಲಿ ಮಾತಾಡಲಿಕ್ಕಿದ್ದಾರೆ. ರಮ್ಯಾ ಮೇಡಮ್ ಅವರಾಗೂ ಸಾನಿಕಾ ಮೇಡಮ್ ಅವರು ಎರಡು ವೆಹಿಕಲ್ ನೀವು ಪರ್ಚೇಸ್ ಮಾಡಿ. ಇಲ್ಲಿ ಬನ್ನಿ ಹುಡುಗರು, ಈಚೆ ಬನ್ನಿ, ಇದು ಸ್ವಲ್ಪ ಮುಂದೋಗಿ. ಎರಡು ವೆಹಿಕಲ್ ಪರ್ಚೇಸ್ ಮಾಡಿದ್ದೀರಾ. ಒಂದು ಯಾರಿಗೆ ಮೇಡಮ್? ನಿಮ್ಮ ತಮ್ಮನಿಗೆ ಒಂದು, ಅವರ ತಂದೆಗೆ ಅಲ್ಲ, ಯಾಕೆಂದರೆ ಅವನಿಗೆ ವಯಸ್ಸಾಗಲಿಲ್ಲ, ತಂದೆಗೆ. ಮತ್ತೊಂದು ಇವರಿಗೆ, ಮೇಡಮ್ ಅವರಿಗೆ. ಹೌದು, ಅವರು ಸ್ಟೂಡೆಂಟ್ ಕಲಿತಾ ಇದ್ದಾರಲ್ಲ, ಶಾಲೆಗೆ ಹೋಗ್ಲಿಕ್ಕೆ ಬರಲಿಕ್ಕೆ. ಎರಡು ವೆಹಿಕಲ್ ಪರ್ಚೇಸ್ ಮಾಡಿದ್ದೀರಾ. ಎರಡು ವೆಹಿಕಲ್ ಸಖತ್ತಾದಂಥ ಒಂದು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ಅದು ಲೇಡೀಸ್ ಆಗಿ ಸ್ಟೂಡೆಂಟ್ ಆಗಿ ನಮ್ಮ ಶೋರೂಮಿಗೆ ಮುನ್ನೂರು ಕಿಲೋಮೀಟರ್ ದೂರದಿಂದ ಯಾವ ನಂಬಿಕೆ ಮೇಲೆ ಬಂದಿದ್ದಾರೆ. ಯಾಕೆಂದರೆ ಈಗಿನ ಸಿಚುವೇಶನ್ ಎಲ್ರಿಗೂ ಗೊತ್ತಲ್ವಾ. ಹಾಗೆ ಎಲ್ಲವನ್ನು ಕೂಡ ಲೈವಲ್ಲಿ ಇವರು ಮಾತಾಡಲಿಕ್ಕಿದ್ದಾರೆ. ಇವರ ವೀಡಿಯೋ ನೋಡಿಬಿಟ್ಟು ನಾಲ್ಕು ಜನ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಬೇಕು. ಆ ರೀತಿಯಲ್ಲಿ ಮಾತಾಡಬೇಕು ಮೇಡಮ್, ಸಖತ್ತಾಗಿ ಮಾತಾಡಬೇಕು ಮೇಡಮ್. ಮೇಡಮ್ ಮಾತಾಡಿ, ದಯವಿಟ್ಟು ಮಾತಾಡಿ, ಸ್ವಲ್ಪ ಈಚೆ ಬನ್ನಿ ಮೇಡಮ್.
ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಂದಿದ್ದು. ನಮಗೆ ಖುಷಿ ಆಯಿತು, ಗಾಡಿ ಎಲ್ಲ ನೋಡ್ಬಿಟ್ಟು ಖುಷಿ ಆಯಿತು. ರೇಟು ಅಷ್ಟೇ ನಮಗೆ ತುಂಬ ಇಷ್ಟ ಆಯಿತು. ಒಳ್ಳೆ ರೀತಿಲಿ ಕೊಟ್ಟಿದ್ದಾರೆ, ನಮ್ಗೆ ಖುಷಿ ಆಯಿತು.
ಅವ್ರಲ್ಲಿ ಕೊಡಿ ಮೇಡಮ್, ಸ್ವಲ್ಪ ಈಚೆ ಬನ್ನಿ ಮೇಡಮ್.
ತುಂಬ ಖುಷಿ ಆಯಿತು. ಇಷ್ಟು ಕಡಿಮೆ ಬೆಲೆಗೆ ಒಂದೊಳ್ಳೆ ವೆಹಿಕಲ್ ಕೊಡ್ತಾ ಇದ್ದಾರೆ.
ಎಲ್ಲರೂ
ಎಲ್ಲರೂ ಬಂದು ವಿಸಿಟ್ ಮಾಡಿ ಗಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀವಿ ಅಷ್ಟೆ.
ಪಾಪ ಅವರಿಗೆ ಅಷ್ಟು ಗೊತ್ತಾಗ್ತಿಲ್ಲ ಮೇಡಮ್. ನಾನು ಹೇಳ್ತೀನಿ, ನೀವು ಅದಕ್ಕೆ ಒಂದು ಉತ್ತರ ಹೇಳ್ಬೇಡಿ. ಯಾಕೆಂದ್ರೆ ನೀವು ಬಂದ್ ಬರೀ ಬಂದು ಗಾಡಿ ತಗೊಂಡು ಹೋದ್ರೆ ಗೊತ್ತಾ ಸಾಕಾಗಲ್ಲ. ಯಾಕೆಂದ್ರೆ ನೀವು ನಮ್ಮ ಶೋರೂಮ್ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದೀರಾ. ನೀವು ನಮ್ಮ ಶೋರೂಮಲ್ಲಿ ರೇಟ್ ಕಡಿಮೆ ಇದ್ದ ಕಾರಣ ಬಂದಿದ್ದೀರಾ. ನೀವು ಹೇಗೆ ವಿಸಿಟ್ ಮಾಡಿದಿರೋ ನಿಮ್ಮ ವಿಡಿಯೋ ನೋಡಿಬಿಟ್ಟು ಇನ್ನು ನಾಲ್ಕು ಜನಗಳು ವಿಸಿಟ್ ಮಾಡಬೇಕು. ನೀವು ಬಂದಿದ್ದರಿಂದ ನಿಮ್ಮ ಊರಲ್ಲಿ ಇನ್ನು ನಾಲ್ಕು ಜನಗಳಿಗೆ ಅನುಕೂಲ ಆಗಬೇಕು. ಆ ರೀತಿಯಲ್ಲಿ ನೀವು ಮಾತಾಡ್ಬೇಕಂತ ನಿಮ್ಮಲ್ಲಿ ಹೇಳಿದ್ದೇನೆ ಅಲ್ವಾ ಮೇಡಮ್? ಹೌದು. ನೀವು ಬಂದ ಏರಿಯಾ, ಜಿಲ್ಲೆ, ತಾಲೂಕು ಹೇಳಿ ಹೇಳ್ಬಿಡಿ ಮೇಡಮ್.
ನಮ್ಮದು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು.
ಅಲ್ಲಿಂದ ಬಂದಿ ಬಂದಿರೋದು.
ಗ್ರಾಮ ಯಾವುದು ಮೇಡಮ್?
ಗ್ರಾಮ ಹುಣಸೂಳಿ ಗ್ರಾಮ.
ನೀವು ನಮ್ಮ ಯೂಟ್ಯೂಬ್ ಚಾನಲ್ ಎಷ್ಟು ದಿನಗಳಿಂದ ವಾಚ್ ಮಾಡ್ತಿದ್ರಿ?
One year.
One ಇಯರ್ನ ವಾಚ್ ಮಾಡ್ತಿದ್ರಿ. ಅದು ನೀವು ಅಷ್ಟು ದೂರದಿಂದ ನೀವು ಈ ಟೈಮಲ್ಲಿ ಈ ಮಳೆಗಾಲದಲ್ಲಿ ಹೇಗೆ ಒಂದು ನಂಬಿಕೆ ನಮ್ಮ ಅಷ್ಟು ದೂರದಿಂದ ಬರಲಿಕ್ಕೆ ಒಂದು ನಿಮಗೆ ಧೈರ್ಯ ಹೇಗೆ ಬಂತು
ಅದೇ ಇವಳಿಗೆ ಕಾಲೇಜ್ ಸ್ಟಾರ್ಟ್ ಆಯ್ತಲ್ಲ, ಅವಳಿಗೆ ಓಡ್ಸಕ್ಕೆ ಬೇಕಿತ್ತು ಗಾಡಿ, ಅದಕ್ಕೋಸ್ಕರ ಬಂದಿದ್ದು.
ಮೇಡಮ್? ಅಷ್ಟು ದೂರದಿಂದ ನಮ್ಮನ್ನು ನಂಬ್ಕೊಂಡು ಬರಲಿಕ್ಕೆ ಕಾರಣ ಏನು? ನಮ್ಮ ಶೋರೂಮಿಗೆ ಬರಲಿಕ್ಕೆ ಕಾರಣ ಏನು?
ಒಳ್ಳೆಯ ಬೆಲೆಯಲ್ಲಿ ಕೊಡ್ತೀರಾ ಅನ್ನೋ ಒಂದು ಧೈರ್ಯ, ನಮಗೆ ಇಷ್ಟವಾದ ಬೆಲೆಯಲ್ಲಿ ಕೊಡ್ತೀರಾ ಅನ್ನೋ ಒಂದು ಧೈರ್ಯದಲ್ಲಿ ಬಂದ್ವಿ.
ಹೌದು, ನಮ್ಮ ಯೂಟ್ಯೂಬ್ ಚಾನಲ್ ನೀವು ನೋಡಿದಿರಾ? ತೀರ್ಥಹಳ್ಳಿನ ಅದೆಷ್ಟೋ ಜನಗಳು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಈ ವಿಡಿಯೋಗಳಲ್ಲಿ ನೀವು ನೋಡಿದ್ದೀರಾ?
ನೋಡಿದ್ವಿ ನೋಡಿದ್ವಿ.
ನೋಡಿದ್ದೀರಾ? ಏನು ಏನು ಹೇಳಲಿಕ್ಕೆ ಇಷ್ಟ ಇಷ್ಟಪಡ್ತೀರಾ ನೀವು?
ತುಂಬ ಖುಷಿ ಆಗುತ್ತೆ,
ನಮ್ಮ ರೇಟ್ಗಳಿಗೆ ನೀವೇ, ನಮ್ಮ ನಾವು ಕೊಟ್ಟ ಗಾಡಿಗಳ ಬೆಲೆಗಳಿಗೆ ನೀವೇನು ಹೇಳ್ತೀರಾ?
ತುಂಬ ಖುಷಿ ಆಯಿತು.
ಅದರಲ್ಲ ಬಾ, ನೀ ನಮ್ಮ ಶೋರೂಮ್ ಬಗ್ಗೆ ಏನು ಹೇಳ್ತೀಯಪ್ಪ? ನಮ್ಮ ಶೋರೂಮ್ ಬಂದು ವಿಸಿಟ್ ಮಾಡಿ ಮಾತಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ರೆ ಏನು ಹೇಳಲಿಕ್ಕೆ ಇಚ್ಛಿಸ್ತೀಯಪ್ಪ ನೀನು?
ನನಗೆ ತುಂಬ ಖುಷಿ ಆಯಿತು. ಕಮ್ಮಿ ರೇಟಲ್ಲಿ ಗಾಡಿಗಳನ್ನು ಕೊಡ್ತಿದ್ದಾರೆ. ನೀವೆಲ್ಲರೂ ಬಂದು ಗಾಡಿಗಳನ್ನ ಪರ್ಚೇಸ್ ಮಾಡಿ.
ಖುಷಿಯಾಗಿದೆ, ಖುಷಿಯಾಗಿದೆ. ಮೇಡಮ್, ನೀವು ಯಾವ ಟ್ರೈನಲ್ಲಿ ಬಂದ್ರೆ ಬಸ್ಸಲ್ಲಿ ಬಂದ್ರಾ? ಬಸ್ಸಲ್ಲಿ ಬಂದ್ರೆ ನೋಡಿ ಪಾಪ ನಮ್ಮ ಅಭಿಮಾನಿ ಅಂತ ಹೇಳ್ಬೋದು, ನಮ್ಮ ಸಬ್ಸ್ಕ್ರೈಬರ್ ಅಂತ ಹೇಳ್ಬೋದು. ಸಬ್ಸ್ಕ್ರೈಬ್ ಮಾಡಿದ್ರೆ ಮಾಡ್ಬೇಕಷ್ಟ, ಮಾಡಿದ್ರೆ ಎಲ್ಲರೂ ಮಾಡಿದಿರಾ ನೋಡಿ. ಹಾಗಾಗಿ ಏನೇ ಇರಲಿ, ಹುಣಸವಳ್ಳಿ ಗ್ರಾಮದಿಂದ, ತೀರ್ಥಹಳ್ಳಿ ತಾಲೂಕಿನಿಂದ, ಶಿವಮೊಗ್ಗ ಜಿಲ್ಲೆಯಿಂದ ಇವತ್ತು ನಮ್ಮನ್ನು ನಂಬ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ಮುನ್ನೂರು ಮುನ್ನೂರು ಕಿಲೋಮೀಟರ್ ದೂರದಿಂದ ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಅಂಜನ್ ಅವರು ಹಾಗೂ ಸಮರ್ಥ ಅವರು ಹಾಗೂ ರಮ್ಯ ಮೇಡಮ್ ಅವರು, ಸಾನಿಕ ಮೇಡಮ್ ಅವರು. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ಯಾರೆಲ್ಲ ಯಾವ ಯಾವ ಜಿಲ್ಲೆಯಿಂದೆಲ್ಲ ಯಾವ ಯಾವ ಏರಿಯಾದಿಂದೆಲ್ಲ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ ಇವೆಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ನಮ್ಮ ಪ್ರತಿಯೊಂದು ವಿಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಮೇಡಮ್, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕಾ ಬೇಡವೋ? ದಯವಿಟ್ಟು ಟೀಚರ್ ಮಾಡಿ ಮೇಡಮ್. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಬೇಕು ಬೇಡ? ಏನಕ್ಕೆ ಸಬ್ಸ್ಕ್ರೈಬ್ ಮಾಡಬೇಕು?
ಅದೇ ಒಳ್ಳೊಳ್ಳೆ ವೆಹಿಕಲ್ಸ್ಗಳು ಸಿಗ್ತವೆ, ಕಮ್ಮಿ ಬೆಲೆಯಲ್ಲಿ ಸಿಗ್ತಿದೆ.
ಅದಕ್ಕೆ ಸಬ್ಸ್ಕ್ರೈಬ್ ಮಾಡಬೇಕು. ಮೇಡಮ್ ನೀವೇ
ಮತ್ತು ನಿಮ್ಮ ಮಾತುಗಳು ತುಂಬ ಇಷ್ಟ ಆಗುತ್ತೆ, ನಡವಳಿಕೆ ಅದೆಲ್ಲ ತುಂಬ ಇಷ್ಟ ಆಗುತ್ತೆ.
ಇಷ್ಟ ಆಗ್ತದೆ. ಹಾಂ ಮೇಡಮ್, ನೀವು ಹೇಳಿ ಮೇಡಮ್, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಏನಕ್ಕೆ ಸಬ್ಸ್ಕ್ರೈಬ್ ಮಾಡಬೇಕು?
ಎಲ್ಲ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ ಗಾಡಿಗಳ ಬಗ್ಗೆ, ಯಾವ್ಯಾವ ಗಾಡಿ ಎಷ್ಟೆಷ್ಟು ರೇಟ್ ಇದೆ ಅಂತೆಲ್ಲ ಗೊತ್ತಾಗುತ್ತೆ. ಕಡಿಮೆ ಬೆಲೆಗೆ ಸಿಗುತ್ತೆ ಅಷ್ಟೇ.
ನೀವು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ನೀವು ಇಲ್ಲಿಗೆ ಇವತ್ತು ಬರಲಿಕ್ಕೆ ಸಾಧ್ಯವಾಯ್ತಲ್ವಾ? ಹೌದು. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡ್ರಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.